ಫ್ರೆಂಡ್ಸ್, ಅದು ಏಷ್ಯಾದ ಅತಿದೊಡ್ಡ ಸ್ಲಮ್ ಹಾಗೂ ಏಷ್ಯಾದಲ್ಲೇ ಅತಿ ಹೆಚ್ಚು ವೇಶ್ಯೆಯರು ಒಂದೇ ಸ್ಥಳದಲ್ಲಿ ವಾಸಿಸುವ ಪ್ರದೇಶ ಎಂದು ಕುಖ್ಯಾತಿ ಪಡೆದಿರುವಂಥ ಜಾಗ ಅದು. ಅದೇ ಮಹಾರಾಷ್ಟ್ರದ ಮುಂಬೈನಲ್ಲಿರುವಂಥ kamatipur. ಇದನ್ನ red light area ಅಂತ ಕೂಡ ಕರೀತಾರೆ. ಇನ್ನು ಈ ಕಾಮಾಟಿಪುರವು ಅನೇಕ ದಶಕಗಳಿಂದಲೂ ಕೂಡ ತನ್ನ ಕರಾಳ ಮಾಂಸದಂಧೆಯಿಂದಾಗಿ ವಿಶ್ವದಲ್ಲೇ ಕುಖ್ಯಾತಿ ಪಡೆದಿದೆ. ಅಷ್ಟಕ್ಕೂ ಈ kamatipur ಅಂದ್ರೆ ಏನು, ಇದರ ಹಿನ್ನೆಲೆ ಏನು, ಹಾಗೆ ಇಲ್ಲಿ ವೇಶ್ಯಾವಾಟಿಕೆ ಶುರುವಾಗಿದ್ದು ಹೇಗೆ, ಸೊ ಈ ಎಲ್ಲ ಬಗೆಯ ಕುತೂಹಲಕಾರಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, kamatipur ಈ ಹೆಸರು ಕೇಳಿದ ತಕ್ಷಣ ನೆನಪಾಗೋದು ಕಿರಿದಾದ ಬೀದಿಗಳು, ಆ ಬೀದಿಗಳ ಅಕ್ಕಪಕ್ಕದಲ್ಲಿ ಇರುವಂಥ ಚಿಕ್ಕ ಚಿಕ್ಕ ಮನೆಗಳು, ಆ ಮನೆಗಳ ಬಾಗಿಲಲ್ಲಿ ನಿಂತು ಗಿರಾಕಿಯನ್ನು ಸೆಳೆಯಲು ಇನ್ನಿಲ್ಲದೆ ಪ್ರಯತ್ನ ಮಾಡುವಂಥ ಹೆಂಗಸರು, ಇದೆಲ್ಲ ಈ ಕಾಮಾಟಿಪುರದಲ್ಲಿ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಇನ್ನು ಇಲ್ಲಿರುವಂಥ ಹೆಣ್ಣು ಮಕ್ಕಳು ನಮ್ಮ ರಾಜ್ಯವು ಸೇರಿದಂತೆ ದೇಶದ ನಾನಾ ಭಾಗಗಳಿಂದ ಬದುಕು ಕಟ್ಟಿಕೊಳ್ಳಲಿ ಬಂದವರು. ಹಾಗೆ ಪಕ್ಕದ ನೇಪಾಳ್, ಭೂತಾನ್, ಬಾಂಗ್ಲಾದಿಂದ ಬಂದವರು ಕೂಡ ಇಲ್ಲಿ ನೆಲೆಸಿದ್ದಾರೆ. ಇನ್ನು ಇಲ್ಲಿನ ಕೆಲ ಹೆಣ್ಣು ಮಕ್ಕಳು ಬಡತನದ ಕಾರಣಕ್ಕಾಗಿ ಈ ವೃತ್ತಿಗಿಳಿದರೆ, ಇನ್ನು ಕೆಲವರು ಯಾರಿಂದಲೋ ಅಕ್ರಮವಾಗಿ ಇಲ್ಲಿಗೆ ಸಾಗಿಸಲ್ಪಟ್ಟು ಬಲವಂತದಿಂದ ಈ ವೃತ್ತಿಗೆ ನೂಕಲ್ಪಟ್ಟಿರ್ತಾರೆ. ಇನ್ನು ಒಂದು ಸಮೀಕ್ಷೆಯ ಪ್ರಕಾರ ಇಲ್ಲಿರುವ ಹೆಚ್ಚಿನ ಮಕ್ಕಳಿಗೆ ಈ ದಂಧೆಯ ಅರಿವೇ ಇಲ್ಲದೆ ಇಲ್ಲಿಗೆ ಬಂದಿದ್ದಾರೆ. ಇನ್ನು ತಾವು ವೇಶ್ಯಾವಾಟಿಕೆಗೆ ನೂಕಲ್ಪಟ್ಟಿದ್ದೀವಿ ಅಂತ ಗೊತ್ತಾಗಿ ಪ್ರತಿಭಟಿಸಿದರೂ ಕೂಡ ಆ ಪ್ರತಿಭಟನೆಗೆ ಇಲ್ಲಿ ಕಿಂಚಿತ್ತೂ ಕೂಡ ಬೆಲೆ ಇರಲ್ಲ. ಹಾಗೆ ಈ ಕರಾಳ ಜಗತ್ತಿಗೆ ಒಮ್ಮೆ ಬಂದ ಮೇಲೆ ಹೊರಹೋಗಿ ಸಾಮಾನ್ಯರಂತೆ ಬದುಕುವುದು ಅಷ್ಟು ಸುಲಭದ ಮಾತಲ್ಲ. ಇನ್ನು ಆರಂಭದಲ್ಲಿ ಬಹಳ ಕಷ್ಟದಲ್ಲೇ ಈ ದಂಧೆಗೆ ಹೊಂದಿಕೊಳ್ಳುವ ಹೆಣ್ಣು ಮಕ್ಕಳು ಕ್ರಮೇಣ ಈ ದಂಧೆಗೆ ಅಡ್ಜಸ್ಟ್ ಆಗಿ ಹೋಗ್ತಾರೆ. ಇನ್ನು ಕಾಮಾಟಿಪುರಕ್ಕೆ ಗ್ರಾಹಕರು ತಾವೇ ಬಂದು ಹೋಗ್ತಾರೆ. ಇದಕ್ಕೆ ಶತಮಾನಗಳ ಇತಿಹಾಸವಿದೆ. ಹಾಗೆ ಈ ದಂಧೆಯಲ್ಲಿ ಹಲವು ವರ್ಷಗಳಿಂದ ಇದ್ದವರು ಮಾತ್ರ ಮನೆಯ ಹೊರಗಡೆ ಬಂದು ಅಥವಾ ರಸ್ತೆ ಬದಿ ಬಂದು ನಿಲ್ಬೋದು. ಆದರೆ ಹೊಸ ಹುಡುಗಿಯರು ಮನೆಯ ಒಳಗೆ ಇರಬೇಕು, ಅವರು ಹೊರಗಡೆ ಬರುವ ಹಾಗಿಲ್ಲ. ಈ ಹೊಸ ಹುಡುಗಿಯರನ್ನು ಮನೆಯ ಯಜಮಾನಿಯು, ಕಾವಲುಗಾರರು ಮತ್ತು ದಲ್ಲಾಳಿಗಳು ಹದ್ದಿನ ಕಣ್ಣಂತೆ ಕಾಯ್ತಿರ್ತಾರೆ. ಇನ್ನು ಇಲ್ಲಿ ವೇಶ್ಯೆಯರ ಸಂಖ್ಯೆ ಎಷ್ಟಿದೆ ಅಂತ ನೋಡೋದಾದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಲ್ಲಿ ಮೊದಲ ಬಾರಿಗೆ ಬಾಂಬೆ ಮುನ್ಸಿಪಲ್ ಕಾರ್ಪೊರೇಷನ್ ಸರ್ವೆ ಮಾಡಿಸುತ್ತೆ. ಆಗ ಸುಮಾರು ಐವತ್ತು ಸಾವಿರಕ್ಕೂ ಅಧಿಕ ವೇಶ್ಯರು ಇಲ್ಲಿ ಇರೋದಾಗಿ ಸರ್ಕಾರಿ ಕಡತದಲ್ಲಿ ದಾಖಲಿಸುತ್ತೆ. ಇದಾದ ಹದಿನೇಳು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಒಂಬೈನೂರಲ್ಲಿ ಮತ್ತೊಮ್ಮೆ ಸರ್ವೆ ಮಾಡಿಸ್ತಾರೆ. ಆಗ ಸುಮಾರು ಹದಿನಾರು ಸಾವಿರ ಸೆಕ್ಸ್ ವರ್ಕರ್ಸ್ ಈ ಜಾಗದಲ್ಲಿ ವಾಸಿಸುತ್ತಾರೆ ಎಂಬ ಮಾಹಿತಿ ಹೊರಬೀಳುತ್ತೆ. ಇನ್ನು ಸದ್ಯ ಈಗ ನಾಲ್ಕರಿಂದ ಐದು ಸಾವಿರ ಸೆಕ್ಸ್ ವರ್ಕರ್ಸ್ ಈಗಲೂ ಈ ಕಾಮಾಟಿಪುರದಲ್ಲಿ ಈ ದಂಧೆಯಲ್ಲಿ ನಿರತರಾಗಿದ್ದಾರೆ ಎಂಬ ಮಾಹಿತಿ ಇದೆ. ಅಲ್ಲದೆ ಇಲ್ಲಿದ್ದಂಥ ಅನೇಕ ಸೆಕ್ಸ್ ವರ್ಕರ್ಸ್ಗಳು ಮಹಾರಾಷ್ಟ್ರದ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ನೆಲೆಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇನ್ನು ಈ ಕಾಮಾಟಿಪುರದ ಇತಿಹಾಸದ ಬಗ್ಗೆ ಹೇಳಬೇಕು ಅಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ kamatipur ಪ್ರದೇಶವನ್ನು ಲಾಲ್ ಬಜಾರ್ ಅಂತ ಕರೀತಿರ್ತಾರೆ. ಆ ಸಮಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಬರಗಾಲ ತಾಂಡವಾಡ್ತಿರುತ್ತೆ. ಆಗ ಆಂಧ್ರ ಪ್ರದೇಶದ ಕಾಮಾಟಿಸ್ ಎಂಬ ವರ್ಗದ ಜನ ಕೆಲಸ ಅರಸುತ್ತಾ ಮುಂಬೈಗೆ ಬಂದು ಈ ಲಾಲ್ ಬಜಾರ್ ಎಂಬ ಪ್ರದೇಶದಲ್ಲಿ ಚಿಕ್ಕ ಚಿಕ್ಕ ಚೌಪಡಿಗಳನ್ನ ನಿರ್ಮಿಸಿಕೊಂಡು ವಾಸಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಹಾಗೆ ಅಲ್ಲೇ ಕಟ್ಟಡ ನಿರ್ಮಾಣದ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ. ಹೀಗೆ ದಿನ ಕಳೆದಂತೆ ದೇಶದ ನಾನಾ ಭಾಗಗಳಿಂದ ಬರುವ ಕಾರ್ಮಿಕ ವರ್ಗ ಈ ಪ್ರದೇಶದಲ್ಲಿ ಚೌಪಡಿಗಳನ್ನ ನಿರ್ಮಿಸಿಕೊಂಡು ವಾಸಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಹೀಗೆ ಈ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಕಾರ್ಮಿಕರು ನೆಲೆಸಿರುವುದರಿಂದ ಈ ಪ್ರದೇಶವನ್ನು kamatipur ಅಂತ ಕರೀಲಿಕ್ಕೆ ಪ್ರಾರಂಭಿಸ್ತಾರೆ. ಕಾಮ್ ಅಂದ್ರೆ ಹಿಂದಿಯಲ್ಲಿ ಕೆಲಸ ಅಂತ, ಸೊ ಅಂದ್ರೆ ಕೆಲಸ ಮಾಡುವವರ ಪುರ ಅಂತ ಅರ್ಥ. ಸೊ ಹೀಗೆ ಈ ಜಾಗಕ್ಕೆ kamatipur ಅಂತ ಹೆಸರು ಬಂತು.
ಇನ್ನು ಕಾಮಾಟಿಪುರದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಲ್ಲಿ ಅಷ್ಟೊಂದು ವೇಶ್ಯಾವಾಟಿಕೆ ಇರಲಿಲ್ಲ. ಆದರೆ ಸಾವಿರದ ಎಂಟುನೂರ ಎಂಬತ್ತರ ಬ್ರಿಟಿಷರ ಆಳ್ವಿಕೆಯಲ್ಲಿ ಮೊಟ್ಟ ಮೊದಲು ಇಲ್ಲಿ ವೇಶ್ಯಾವಾಟಿಕೆ ಚಟುವಟಿಕೆಗಳು ಈ ಪ್ರದೇಶದಲ್ಲಿ ಆರಂಭವಾಗಿತ್ತು. ಬ್ರಿಟಿಷರ ಸೈನ್ಯದಲ್ಲಿ ನೌಕರಿ ಸೇವೆಯಲ್ಲಿದ್ದ ಪೊಲೀಸ್ ಪೇದೆಗಳು, ಸೈನಿಕರು ಇಲ್ಲಿ ಬಂದು ತಮ್ಮ ಕಾಮತೃಷೆಯನ್ನು ತೀರಿಸಿಕೊಂಡು ಹೋಗುತ್ತಿದ್ದರು. ನಿಧಾನವಾಗಿ ಇದೇ ರೂಢಿಯಾಗಿ ಕಾಲಕ್ರಮೇಣ ಇಲ್ಲಿ ವೇಶ್ಯಾವಾಟಿಕೆ ಅಡ್ಡೆ ತಲೆ ಎತ್ತಿದೆ. ಅಂದ ಹಾಗೆ ಈ ಕಾಮಾಟಿಪುರದಲ್ಲಿ ಇರುವವರೆಲ್ಲರೂ ವೇಶ್ಯರಲ್ಲ, ಇಲ್ಲಿ ಬೇರೆ ಬೇರೆ ಉದ್ಯೋಗ ಮಾಡುವವರು ಕೂಡ ಇದ್ದಾರೆ. ವೇಶ್ಯೆಯರ ಮಕ್ಕಳು ಓದಿ ಸರ್ಕಾರಿ ನೌಕರಿ ಪಡೆದವರು ಇದ್ದಾರೆ. ಕೆಲವರು ದೇಶ ವಿದೇಶಗಳಲ್ಲಿ ಸಾಧನೆ ಮಾಡಿದವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಶಿಕ್ಷಣ ಜಾಗೃತಿಯಿಂದ kamatipur ನಿಧಾನವಾಗಿ ಬದಲಾಗುತ್ತಿದೆ.